ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ಎಂದಿನಂತೆ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಚಾಮಯ್ಯನ ಹಾಡಿಯ ಮಿಶ್ರ ಬೆಳೆಗಾರರು ಹಾಗೂ ಸಿರಿಧಾನ್ಯ ಬೆಳೆಗಾರರಾದಂಥ ಶ್ರೀಯುತ ಸುರೇಂದ್ರರವರು. ಇವರು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಬಂತು. ಇದು ವಿವಿಧ ರೀತಿಯ ಮಿಶ್ರ ಬೆಳೆಗಳ ಜೊತೆಗೆ ವಾಣಿಜ್ಯ ಬೆಳೆಗಳು ಹಾಗೂ ಸಿರಿಧಾನ್ಯ ಬೆಳೆಗಳನ್ನು ಪ್ರಸ್ತುತವಾಗಿ ಬೆಳೀತಾ ಇದ್ದಾರೆ. ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯ ವತಿಯಿಂದ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥ ಸೇವಾ ಸೌಲಭ್ಯಗಳನ್ನು ಹಾಗೆಯೇ ಕೃಷಿ ಉಪಕರಣಗಳನ್ನು ಪಡ್ಕೊಂಡು ಈ ಕೃಷಿಯಲ್ಲಿ ತೊಡಗಿಸ್ಕೊಳ್ತಾ ತಮ್ಮ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಕೃಷಿ ಚಟುವಟಿಕೆಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸುರೇಂದ್ರ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಮೊದಲಿಗೆ ಬಹಳ ಸಂತೋಷ, ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಕೃಷಿ ಜೀವನದ ಅನುಭವವನ್ನು ನಮ್ಮ ಜೊತೆ ಹಾಗೂ ಒಂದಷ್ಟು ಕೃಷಿಯ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ತಾವು ಬಂದಿರುವಂಥದ್ದು ತುಂಬ ಖುಷಿಯ ವಿಚಾರ. ಆ, ಮೊದಲಿಗೆ ತಾವು ಎಷ್ಟು ವರ್ಷಗಳಿಂದ ಈ ಕೃಷಿಯನ್ನ ಮಾಡ್ತಾ ಇದ್ದೀರಾ? ಆರಂಭದಲ್ಲಿಂದ ಯಾವ ರೀತಿ ಎಲ್ಲ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬೆಳೆಗಳನ್ನ ಬೆಳೀತಾ ಇದ್ರಿ?
ನಾನೊಂದು ಮೂವತ್ತು ಮೂವತ್ತೈದು ವರ್ಷದಿಂದ ಮಾಡ್ತೀವಿ ಸರ್.
ಹಾ
ಆವಾಗೆಲ್ಲ ಮಳೆಯಲ್ಲಿ ಬೆಳಿತಿದ್ದೆವು ರಾಗಿ, ಭತ್ತ, ಕನಲ್ ಭತ್ತ ಅಂತ ಬೆಳಿತಿದ್ದೆವು.
ಹ್ಮ್ ಹಾ
ಮೊದಲು ಆಮೇಲೆ ಹತ್ತಿ ಬೆ ಹತ್ತಿ ಬೆಳೆ ಶುರು ಮಾಡಿದ್ವು. ಇವಾಗೆಲ್ಲ ಶುಂಠಿ ಮತ್ತು ಬಾಳೆ ಬಾಳೆ ಮೆಣಸು, ಬದನೆ, ಟೊಮೊಟೊ ಹಾಕ್ತೀವಿ.
ಹ್ಮ್ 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 ಹ್ಮ್
ಮ ಇವಾಗ ಸ ನಮ್ಮ ಸಂಸ್ಥೆಯಿಂದ ಕ ಸಿರಿಧಾನ್ಯ ಕೊಟ್ಟರೆ ನವಣೆ, ಇದು ಕೊರಲೆ ಕೊಟ್ಟರೆ ಅದು ಹಾಕಿವಿ ಅದು.
ಹ್ಮ್ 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 ಎಷ್ಟು ಎಕರೆ ಜಮೀನನ್ನು ತಾವು ಹೊಂದಿದ್ದೀರಾ?
ನಾವೊಂದು ಆರು ಎಕರೆ ಸರ್.
ಆರು ಎಕರೆ ಜಮೀನಿದೆ. ಆ ಆರು ಎಕರೆನ ತಾವು ಯಾವ್ಯಾವ ರೀತಿ ಭಾಗ ಮಾಡ್ಕೊಂಡು ಅಲ್ಪಾವಧಿ ಬೆಳೆ, ದೀರ್ಘಾವಧಿ ಬೆಳೆ ಆ ಥರ ಬೆಳೀತಾ ಇದ್ದೀರಾ?
ಹೌದು ಸರ್. ಮಳೆಗೆ ಮತ್ತು ಜೋಳ ಹಾಕಿ ಬೆಳಿತೀವಿ, ಹತ್ತಿ ಬೆಳಿತೀವಿ.
ಹಾಂ ಹ್ಮ್
ಅದಾದಮೇಲೆ ಇವಾಗ ರಾಗಿ ಹಾಕೀವಿ, ಮತ್ತು ಬದನೆ, ಟೊಮೊಟೊ ಹಾಕೀವಿ.
ಹ್ಮ್ ಹ್ಮ್
ಇವಾಗ ರಾಗಿ ತೆಗೆದ್ಬಿಟ್ಟು ಇವಾಗ ಬಾಳೆ ನೆಡ್ತೀವಿ.
ಹಾಂ
ಬಾಳೆ ನೆಡ್ತೀವಿ. ಮತ್ತು ಶುಂಠಿಗೆ ಎಲ್ಲ ಅದೇ ಮಾಡ್ತೀವಿ, ಭೂಮಿನೆಲ್ಲ ಹದ ಮಾಡಿ ಬಿಟ್ಟಿದ್ವಿ.
ಹಾಂ ಹ್ಞೂ ಅಂದರೆ ಯಾವಾಗಲೂ ನೀವು ಒಂದೇ ಥರದ ಬೆಳೆಗಳನ್ನು ಬೆಳೆಯೋದಿಲ್ಲ, ಮಿಶ್ರ ಬೆಳೆಯನ್ನು ಬೆಳೆ.
ಬೆಳೆಯೋದಿಲ್ಲ ಸರ್, ಮಿಶ್ರ ಬೆಳೆ ಐತಿ.
ಹ್ಞೂ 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 ಇಷ್ಟು ಆರು ಎಕರೆ ಪ್ರದೇಶದಲ್ಲಿ ಈ ರೀತಿಯ ಮಿಶ್ರ ಬೆಳೆಗಳನ್ನು ತಾವು ಬೆಳೀತಾ ಇದ್ರಲ್ಲ, ಇದಕ್ಕೆ ಅಗತ್ಯವಾದಂಥ ನೀರಿನ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ಕೊಂಡಿದ್ದೀರಾ? ನಿರ್ವಹಣೆ ಹೇಗಾಗ್ತಾ ಇದೆ?
ನಾವು ಒಂದು ಸರಿ ಶುಂಠಿಗೆ ಕೇರಳದವ್ರು ಕೊಟ್ಟಿದ್ದು, ಅವರಿಂದ ಒಂದು ಬೋರ್ವೆಲ್ ಹಾಕ್ಸ್ಕೊಂಡು, ಮತ್ತು ಒಂದು ನಾವು ಇದರಿಂದ ಹಾಕ್ಸ್ಕೊಂಡ್ವಿ ಸರ್, ನಮ್ಮ ವಾಲ್ಮೀಕಿ ನಿಗಮದಿಂದ ಒಂದು ಹಾಕ್ಸ್ಕೊಂಡ್ವಿ.
ಹಾಂ ಹ್ಞೂ ಹಾಂ
ಎರಡು ಬೋರ್ವೆಲ್ ಆಯಿತು, ಎರಡರಲ್ಲೂ ಒಳ್ಳೆ ನೀರು ಬರ್ತದೆ.
ಹ್ಞೂ ಹ್ಞೂ
ಇವಾಗ ನಮಗೇನು ತೊಂದರೆ ಇಲ್ಲ, ನೀರಿನಿಂದ ಏನು ತೊಂದರೆ ಇಲ್ಲ.
ಹ್ಞೂ ಹಾಂ ಆರು ಎಕರೆ ಪ್ರದೇಶಕ್ಕೂ ಒಂದೇ ಬೋರಲ್ಲಿ ಸಾಕಾಗುತ್ತೆ ನೀರು?
ಮಳೆ ಇಲ್ಲ ಅಂದರೆ ಬೆಳಿಬೋದು. ಇಲ್ಲ ಸರ್, ಎರಡು ಬೋರ್ವೆಲ್ ಇದೆ, ಎರಡು ಬೋರ್.
ಎರಡು ಬೋರ್ ಇದೆ. ಹ್ಞೂ ಹ್ಞೂ ಹನಿ ನೀರಾವರಿ ಬಳಸ್ತಾ ಇದ್ದೀರಾ ಅಥವಾ ತುಂತುರು ನೀರಾವರಿ? ಬ
ಇಲ್ಲ, ನೀನು ಹನಿ ನೀರಾವರಿ ಇನ್ನೂ ಮಾಡಿಲ್ಲ, ಇವಾಗ ಬಾಳೆಗೆ ಮಾಡ್ತಾಯಿದ್ದೀವಿ.
ಹಾಂ ಬಾಳೆಗೆ ಹನಿ ನೀರಾವರಿ.
ಬಾಳೆ ಮಾಡ್ತೀವಿ, ಬಾಳೆ ಹನಿ ನೀರಾವರಿ.
ಹ್ಞೂ ಹ್ಞೂ ಈಗ ನಾವು ಎಷ್ಟು ಎಕರೆ ಪ್ರದೇಶದಲ್ಲಿ ಯಾವ ರೀತಿ ಕೃಷಿ ಚಟುವಟಿಕೆಯನ್ನು ಮಾಡ್ತೀವಿ ಅನ್ನೋದಕ್ಕಿಂತ ಯಾವ ಪದ್ಧತಿಯನ್ನು ಅನುಸರಿಸಿ ಕೃಷಿ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ.
ಹೌದು
ತಾವು ಯಾವ ರೀತಿಯ ಕೃಷಿ ಪದ್ಧತಿಯನ್ನು ಅನುಸರಿಸಿ ಕೃಷಿಯನ್ನು ಮಾಡ್ತಾ ಇದ್ದೀರಾ? ರಾಸಾಯನಿಕನ ಅಥವಾ ಸಾವಯವನ?
ಸರ್. ಮೊದಲೆಲ್ಲ ರಾಸಾಯನಿಕ ಗೊಬ್ಬರ ಮಾಡ್ತೀವಿ, ಇವಾಗ ಎರೆಹುಳ ಗೊಬ್ಬರ ಮಾಡ್ಕೊಂಡು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಆ ರಾಸಾಯನಿಕ ಬಳಸ್ಕೊಂಡು ಮಾಡ್ತಿದ್ದಂಥ ಕೃಷಿ ಹೇಗಿತ್ತು, ಈಗ ಸಾವಯವದ ಕೃಷಿಯ ಮಹತ್ವ ಹೇಗಿದೆ?
ಆವಾಗ ಅದೇ, ಆವಾಗೆಲ್ಲ ಬರೀ ಸಿಂಪರಣೆ ಮಾಡ್ತಿದ್ರಲ್ಲ ಸರ್, ಜಾಸ್ತಿ ಔಷಧಿ ಎಲ್ಲ ಹೊಡಿತಿದ್ದು.
ಹಾಂ ಹಾಂ ಹ್ಞೂ ಹ್ಞೂ ಈ ಸಾವಯವ ಕೃಷಿ ಮಾಡೋದ್ರಿಂದ ಎಷ್ಟೆಲ್ಲ ಅನುಕೂಲ, ಬೆಳೆಗೆ ಎಷ್ಟು ಅನುಕೂಲ ಇದು?
ಇವಾಗೆಲ್ಲ ಕಡಿಮೆ ಆಗುತ್ತೆ ಔಷಧಿ ಹೊಡಿಯೋದು ಕಡಿಮೆ. ಇವಾಗ ಪರವಾಗಿಲ್ಲ ಸರ್. ನಾವು ಇವಾಗ ಎರೆಹುಳ ಗೊಬ್ಬರ ತೊಟ್ಟಿಂದ ನಮ್ಗೆ ಕೊಟ್ಟಿಗೆ ಗೊಬ್ಬರ ಅದೇ ಎರೆಹುಳ ಗೊಬ್ಬರ ಎರಡೂ ಮಿಕ್ಸ್ ಮಾಡ್ಕೊಂಡು ಹಾಕ್ತೀವಿ ಶುಂಠಿಗೆ.
ಹಾಂ ಹ್ಞೂ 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 ಹ್ಞೂ
ಮೊದಲೇ ಮ ಶುಂಠಿಗೆ ಹಾಕ್ತೇವೆ, ಮತ್ತು ಬಾಳೆಗೆ ಅದೇ ಗೊಬ್ಬರನೇ ಹಾಕ್ತೇವೆ.
ಹ್ಞೂ ಹ್ಞೂ
ಇವಾಗ ಟೊಮೊಟೊಗೆ ಹಾಕಿ, ಟೊಮೊಟೊ ಮೊದಲು ಬದನೆಗೆ ಹಾಕಿದ್ರು, ಚೆನ್ನಾಗಿ ಇಳುವರಿ ಕೊಟ್ಟಿತ್ತು.
ಹ್ಞೂ
ಟೊಮೊಟೊ ಇಳುವರಿ ಕೊಟ್ಟಿತ್ತು. ಮೆಣಸಿನ ಮೆಣಸಿನೂ ಹಾಕಿದ್ದು, ಬುಲೆಟ್ ಮೆಣಸು ಅಂತ ತುಂಡ ಮೆಣಸು ಅದು ಹಾಕಿದ್ದು, ಅದು ಒಳ್ಳೆ ಫಸಲು ಕೊಟ್ಟಿತ್ತು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಈಗ ಮಿಶ್ರ ಬೆಳೆಗಳಲ್ಲಿ ತಾವು ಪ್ರಮುಖವಾಗಿ ಯಾವ್ಯಾವ ಬೆಳೆಗಳನ್ನು ಬೆಳೀತಾ ಇದ್ದೀರಾ? ಅದು ಬಿತ್ತನೆ ಆದಾಗ್ಲಿಂದ ಹಿಡಿದು ಅದು ಫಸಲು ಕೈಗೆ ಸಿಗೋ ತನಕ ಯಾವ ರೀತಿ ಎಲ್ಲ ಕ್ರಮಗಳಿರ್ತವೆ, ಯಾವ ರೀತಿ ಎಲ್ಲ ನಿರ್ವಹಣೆ ಮಾಡಬೇಕಾಗುತ್ತೆ?
ಅದೇ ಸರ್, ಸಣ್ಣ ಗಿಡನ ನಾವು ನಾ ಪೈರು ತರಬೇಕು. ನಾ ಮೆಣಸಿ ಬದನೆ ಗಿಡನ ಎಲ್ಲ ನಾವು ಮಾಡೋದಿಲ್ಲ, ನರ್ಸರಿಯಿಂದ ಪೈರು ತರಬೇಕು.
ಹಾಂ ಹಾಂ ಹಾಂ
ಅಲ್ಲಿಂದ ತಂದ್ಬಿಟ್ಟು ಒಂದು ಮೂರು ದಿನ ಇಟ್ಟಿರ್ತೀವಿ ನೆರಳಲ್ಲಿ.
ಹಾಂ
ಆಮೇಲೆ ಇಲ್ಲಿ ನೀರಿಗೆಲ್ಲ ಸಿಂಪಡಣೆ ಮಾಡಿ ನಾವು ಭೂಮಿನೆಲ್ಲ ಅದು ಹದ ಮಾಡ್ಕೊಂಡು ಆಮೇಲೆ ಲೈನ್ ಮಾಡ್ಕೊಂಡು ನೆಡೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಲೈನ್ ಮಾಡ್ಕೊಂಡು ನೆಟ್ಟು ಅದಾದ ಸ್ವಲ್ಪ ದಿನ ಮೇಲೆ ಔಷಧಿ ಹೊಡೆದು, ನಮ್ಗೆ ಯಾವ ಥರ ಬೇಕು ಅನುಕೂಲವಾಗಿ ಆಗ ಔಷಧಿ ಹೊಡಿಬೇಕು.
ಹ್ಞೂ
ಅದರಲ್ಲಿ ಹುಳು ಜಾಸ್ತಿ ಇದ್ದರೆ ಔಷಧಿ ಹೊಡಿಬೇಕು, ಇಲ್ಲಾಂದರೆ ಏನೇನು ತೊಂದರೆ ಇಲ್ಲ.
ಹ್ಞೂ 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 ಈಗ ಜೀವಾಮೃತ ನೀವೇ ಮಾಡ್ಕೊಂಡು ಬಳ ಸಿಂಪಡಿಸ್ತಾ ಇದ್ದೀರಾ ಗಿಡಗಳು?
ಅದು ಇನ್ನೂ ಗೊತ್ತಿಲ್ಲ ಸರ್, ಮಾಡಿ ಅದು ಮಾಡೋದೇ ಇನ್ನೂ ಗೊತ್ತಿಲ್ಲ, ಹೇಳ್ಕೊಟ್ಟಿಲ್ಲ ಸರ್.
ಹಾಂ ಹಾಂ ಈಗ ಎರೆಹುಳ ಗೊಬ್ಬರ ಘಟಕ ಮಾಡ್ಕೊಳ್ಳೋದು ನಮಗೆ ತರಬೇತಿ ಆಗಿದೆ.
ಹಾಂ, ತರಬೇತಿ ಆಗುತ್ತೆ ಸರ್.
ಹಾಂ
ಅದರಿಂದ ಅನುಕೂಲನೂ ಆಗುತ್ತೆ. ಗೊಬ್ಬರ ಹಾಕೋದ್ರಿಂದ ಜಮೀನಿನಲ್ಲಿ ಸ್ವಲ್ಪ ಫಸಲುತ್ತಾದ ಪ ತೆನೆಗಳ ಬ ದಪ್ಪ ಬಂದವೆ.
ಹಾಂ
ಇವಾಗ ನೋಡಿದ್ನಲ್ಲ, ರಾಗಿ ತೆನೆ ಎಲ್ಲ ದಪ್ಪ ಬಂದೈತೆ ಆ ಗೊಬ್ಬರ ಹಾಕತ್ಲೆ.
ಹಾಂ ಹಾಂ ಹ್ಞೂ ಹ್ಞೂ ವಾಣಿಜ್ಯ ಬೆಳೆಗಳು ಯಾವ್ಯಾವ ಬೆಳೀತಾ ಇದ್ದೀರಾ?
ಶುಂಠಿ ಬಾಳೆ ಬೆಳಿತೀವಿ, ಶುಂಠಿ ಜ ಬಾಳೆ ಬೆಳಿತೀವಿ, ಮತ್ತು ಬ ಅದೇ ಟೊಮೊಟೊ ಬದನೆ ಮೆಣಸು ಬೆಳಿತೀವಿ ಅಷ್ಟೇ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಈಗ ವಾಣಿಜ್ಯ ಬೆಳೆಗಳು ಅಂದರೆ ಅದಕ್ಕೆ ಭಾಳಷ್ಟು ಇತರ ಬೆಳೆಗಳಿಗಿಂತ ಭಾಳಷ್ಟು ಖರ್ಚು ಜಾಸ್ತಿನೇ ಇರ್ತದೆ.
ಸಿರಿಧಾನ್ಯ ಖರ್ಚು ಜಾಸ್ತಿ ಇದೆ ಸರ್.
ಹಾಂ
ಹಾಂ, ಅದಕ್ಕೆ ಶುಂಠಿಗೆ ವಿಪರೀತ ಖರ್ಚು ಬರ್ತದೆ.
ಹಾಂ
ಪೈಪ್ ಲೈನು ಮತ್ತು ಗೊಬ್ಬರ ತರಬೇಕು, ಕೋಳಿ ಗೊಬ್ಬರ ತರಬೇಕು, ಅದೆಲ್ಲ ಖರ್ಚು ಬರ್ತದೆ.
ಹ್ಞೂ ಹ್ಮ್ ಹಾಂ
ಅದರಲ್ಲಿ ಸ್ವಲ್ಪ ಲಾಸ್ ಆಯಿತು ಈ ಸರಿ. ನಾವು ಒಂದೆರಡು ಒಂದು ಎಕರೆ ಹಾಕಿದ್ದು ಸ್ವಲ್ಪ ಲಾಸ್ ಆಯಿತು.
ಹಾಂ ಹ್ಮ್ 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 ಈ ವಾಣಿಜ್ಯ ಬೆಳೆಗಳಿಗೂ ಕೂಡ ಈಗ ನೀವು ಪ್ರಸ್ತುತವಾಗಿ ಸಾವಯವ ಗೊಬ್ಬರವನ್ನೇ ಬಳಸೋದಕ್ಕೆ ಹ್ಮ್
ಇವಾಗ ಮಾಡ್ಕೊಂಡೇವೆ, ಅದೇ ಅದನ್ನೊಮ್ಮೆ ಮಾಡಿ ಸ್ವಲ್ಪ ಹಾಕ್ತೀವಿ, ಒಂದು ಅರ್ಧ ಎಕರೆ ಆಗೋಷ್ಟು ಮಾಡ್ಕೊಂಡೈತೆ.
ಹಾಂ ಈಗ ಈ ಸಾವಯವ ಗೊಬ್ಬರವನ್ನ ಈಗ ತಾವು ಏನು ತರಬೇತಿಯನ್ನು ಪಡ್ಕೊಂಡು ಎರೆಹುಳ ಘಟಕವನ್ನ ಮಾಡ್ಕೊಂಡಿದ್ದೀರಾ, ಇದರ ತರಬೇತಿಯನ್ನ ಎಲ್ಲಿ ಯಾವಾಗ ಪಡ್ಕೊಂಡ್ರಿ?
ಹ್ಞೂ
ಪಡ್ಕೊಂಡ ನಂತರ ಈಗ ಎಲ್ಲಿ ಇದನ್ನ ಯಾವ ರೀತಿ ತಯಾರಿ ಮಾಡ್ಕೋತಾ ಇದ್ದೀರಾ ಗೊಬ್ಬರನ?
ಅದೇ ಗಿಡಗಳೆಲ್ಲ ಕಟ್ ಮಾಡಿ ತಂದು ಹಾಕ್ತೀವಿ, ಅದ್ರ ಮೇಲೆ ಸಗಣಿ ಹಾಕ್ತೀವಿ.
ಹಾಂ ಹಾಂ
ಸಗಣಿ ಅಂದರೆ ತೆಳ್ಳಗೆ ನೀರು ಥರ ಮಾಡಿ ಅದ್ರ ಮೇಲೆ ಹಾಕ್ತೀವಿ.
ಹಾಂ
ಪುನಃ ಅದ್ರ ಮೇಲೆ ಎಲೆ ಹಾಕ್ತೀವಿ.
ಹಾಂ
ಎರೆ ಎರೆಹುಳ ಬಿಟ್ಟಿದ್ವಲ್ಲ, ಅದರಿಂದ ಪುಡಿ ಆಗದೆ ಮಣ್ಣು, ಗೊಬ್ಬರ ಎಲ್ಲ ಪುಣ್ಣು ಪುಡಿ ಆಗದೆ ಚೆನ್ನಾಗಿ.
ಹಾಂ ಹ್ಞೂ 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 ಜೊತೆಗೆ ಈಗ ಸಂಸ್ಥೆ ಕಡೆಯಿಂದ ಈ ಎರೆಹುಳ ಗೊಬ್ಬರ ಘಟಕ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಸಿರಿಧಾನ್ಯಗಳನ್ನು ಪಡ್ಕೊಂಡಿದ್ದೀರಲ್ಲ, ಬಿತ್ತನೆ ಮಾಡಿದ್ದೀರಲ್ಲ, ಇದರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಳಿ.
ಹಾಂ, ಸಿರಿಧಾನ್ಯ ಚೆನ್ನಾಗದಲ್ಲ, ನೋಡ್ತಾರೆ ತಾವೇ ನೋಡಿದ್ರಲ್ಲ, ಚೆನ್ನಾಗೈತೆ.
ಹಾಂ
ಮೊದಲೆಲ್ಲ ನಮ್ಗೆ ಟ್ರೈನಿಂಗ್ ಎಲ್ಲ ಇತ್ತಿಲ್ವಲ್ಲ, ಅವಾಗ ಏನು ಗೊತ್ತಿರಲಿಲ್ಲ.
ಹ್ಞೂ
ಇವಾಗೆಲ್ಲ ವಿವೇಕಾನಂದದವರೆಲ್ಲ ಹೇಳ್ಕೊಟ್ರೋದ್ರಿಂದ ನಮ್ಗೆ ಅನುಕೂಲ ಆಗದೆ ಸರ್.
ಹ್ಞೂ ಈಗ ಸಿರಿಧಾನ್ಯಗಳಿಗೆ ಬಹಳಷ್ಟು ಬೇಡಿಕೆ ಇದೆ, ಆದರೆ ಮತ್ತೆ ಈ ನಮ್ಮ ಈ ಭಾಗದಲ್ಲೆಲ್ಲ ಇದನ್ನು ಬೆಳೆಯೋದು ಕಡಿಮೆ.
ಹ್ಞೂ ಹೌದು,
ಈಗ ತಾವ್ ಹಾಂ
ಕಡಿಮೆ ಅಕ್ಕಿ, ಅದೇ ಅಕ್ಕಿಗಳು ಜಾಸ್ತಿ ನೋಡಿದಲ್ಲ ಸರ್, ಅಕ್ಕಿ ಜಾಸ್ತಿ.
ಹಾಂ
ಬೆಳಗ್ಗೆನೇ ಹೋಗಿ ನಾಲ್ಕು ಗಂಟೆಗೆ ನಿಂತ್ಕೋಬೇಕು, ಒಂದು ಆರು ಗಂಟೆ ಗಂಟೆ ಇರಬೇಕು, ಬೆ ಸೂರ್ಯ ಬರೋ ಗಂಟೆ ನಿಂತ್ಕೋಬೇಕು.
ಹಾಂ ಹಾಂ
ಪುನಃ ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂದು ಆರು ಗಂಟೆ ಗಂಟೆ ಇರಬೇಕು, ಜಮೀನಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಅಕ್ಕಿ ಇದು ಅದು ಅಂದ್ಬಿಟ್ಟು ಯಾರೂ ಹಾಕೋದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಕೊಂಡಿವಿ ನಾವು, ಒಂದೊಂದು ಅರ್ಧ ಅರ್ಧ ಎಕರೆ ಹಾಕಿವಿ.
ಹ್ಞೂ
ಕೋರೆ ಕೋರೆಲ್ಲ ಹಾಕಿವಿ, ಆಮೇಲೆ ನವಣೆ ಹಾಕಿವಿ.
ಈಗ ಈ ಸಿರಿಧಾನ್ಯಗಳನ್ನ ಬೆಳೆಯೋದು ಏನೋ ಬಹಳಷ್ಟು ಖರ್ಚಿದೆಯಾ ಅಥವಾ ನಿರ್ವಹಣೆ ಕಷ್ಟ ಆಗ್ತಿದೆಯಾ?
ಖರ್ಚೇನಿಲ್ಲ ಸರ್, ಏನು ಖರ್ಚಿಲ್ಲ, ನೀರು ಇಲ್ಲ, ನೀರೊಂದು ಹಾಕ್ತೀವಲ್ಲ ಅಷ್ಟೇ ಖರ್ಚು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಕ ಏನು ಆಸೆ ಗೊಬ್ಬರನೂ ಹಾಕಿಲ್ಲ, ಏನೂ ಇಲ್ಲ, ಒಳ್ಳೆ ಚೆನ್ನಾಗಿ ಬಂದೈತೆ.
ಹ್ಞೂ ಹ್ಞೂ ಇದು ನಿರ್ವಹಣೆ ಸುಲಭನೇ ಇದೆ.
ಹಾಂ
ಮತ್ತು ಇದಕ್ಕೆ ಅದಕ್ಕೆ ಅದಕ್ಕೆ ಆದಂತಕ್ಕಂಥ ಬೇಡಿಕೆ ಇರೋದ್ರಿಂದ ಈಗ ತಾವು ಸಿರಿಧಾನ್ಯ ಬೆಳೆದಿರಲ್ಲ, ಮುಂದೆ ಏನು ನಿರೀಕ್ಷೆ ಇಟ್ಟಿದ್ದೀರಾ ಈ ಬೆಳೆಗಳ ಮೇಲೆ?
ಹಾಂ ಸರ್. ಪುನಃ ಒಂದೊಂದು ಎಕರೆ ಹಾಕಬೇಕು ಅಂತ ಆಮೇಲೆ ಅಷ್ಟೇ.
ಹ್ಞೂ ಬೆಳೆಯೋದು.
ಮುಂದೆ ಇದನ್ನೇ ಈ ಕೋರ್ಲೇನೆ ಒಂದು ಎಕರೆ ಹಾಕಬೇಕು ಅಂತ ಹಾಕೊಂಡಿವಿ.
ಹಾಂ ಹಾಂ ಹಾಂ
ಮತ್ತು ದನಿಗಳಿಗೆಲ್ಲ ಹುಲ್ಲಾಯ್ತಲ್ಲ ಸರ್,
ಹ್ಞೂ ಹ್ಞೂ ಸಿರಿಧಾನ್ಯಗಳು ಬೆಳೆಯೋದ್ರ ಜೊತೆಗೆ ಮತ್ತು ಈ ಸಾವಯವ ಗೊಬ್ಬರದ ತರಬೇತಿ ಪಡ್ಕೊಳ್ಳೋದ್ರ ಜೊತೆಗೆ ಇನ್ಯಾವ ಸೇವಾ ಸೌಲಭ್ಯಗಳನ್ನು ಸಂಸ್ಥೆ ಕಡೆಯಿಂದ ಪಡ್ಕೊಂಡಿದ್ದಾರೆ? ಹಾಂ
ಪೈಪ್ಗಳು ತಗೋಬೇಕು ಅಷ್ಟೇ. ಹಸು ಆಮೇಲೆ ತರಬೇತಿ ತಗೊಂಡೀವಿ, ಹಸು ತರಬೇತಿ ತಗೊಂಡೀವಿ.
ಹಾಂ ಹಸು ಸಾಕಾಣಿಕೆ ತರಬೇತಿ ತಗೊಂಡಿದ್ದೀರಾ? ಹಾಂ ಹ್ಞೂ
ಹಸು ಸಾಕ್ಬೇಕು ಸರ್. ಇನ್ನು ಹಸು ಮೊದಲು ಮಡಗಿದ್ದು ಅದು ಕೆಚ್ಚಲು ಬಾವಾಗಿ ನಮಗೆ ಅದು ಯಾವ ಥರ ಮಾಡಬೇಕು ಅಂತ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಎರಡು ಸಾವಿರ ತಗೊಂಡು ಎರಡು ಸಾವಿರ ಕೆಚ್ಚಲು ಬಾವಾಗಿ ಕೊಟ್ಬಿಟ್ರು.
ಹ್ಞೂ
ಈ ಸರಿ ಟ್ರೈನಿಂಗಲ್ಲೇ ಎಲ್ಲ ಹೇಳ್ಕೊಟ್ರೆ.
ಹ್ಞೂ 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 ಹೈನುಗಾರಿಕೆ.
ಮೂರು ದಿನ ಹೈನುಗಾರಿಕೆ ಬಗ್ಗೆ ಮೂರು ದಿನ ಟ್ರೈನಿಂಗ್ ಕೊಟ್ಟರು, ಅದು ಮಾಡಬೇಕು ಅಂತ ಆಗಿದೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಬೇರೆ ಕಡೆ ಎಲ್ಲ ಕ್ಷೇತ್ರ ಭೇಟಿಗೆಲ್ಲ ಹೋಗಿ ತರಬೇತಿ ಪಡ್ಕೊಂಡಿದ್ದೀರಾ?
ಹಾಂ, ಹೋಗಿದ್ದು ಬಂದಲ್ಲ ಸರ್.
ಹಾಂ ಹ್ಞೂ
ಹಾಂ, ಮತ್ತು ಇಲ್ಲೆಲ್ಲ ಮಾಡಿ ಇಲ್ಲಿ ಕರ್ಕೊಯಿರಲ್ಲ ಸರ್ ಬೆಳಗೊಳ ಶ್ರೀರಂಗಪಟ್ಟಣ ಹತ್ರ, ಅಲ್ಲೆಲ್ಲ ನೋಡ್ಕೊಬಂದಲ್ಲ, ನೋಡೋದು ಚೆನ್ನಾಗೈತೆ ಅಲ್ಲೆಲ್ಲ.
ಹ್ಞೂ ಹ್ಞೂ
ಅದೇ ಥರ ಮಾಡ್ಬೇಕು ಅನ್ಕೊಂಡಿವಿ ನಾವು ಮುಂದೆ, ಅದೇ ಥರ ಮಾಡಬೇಕು ಅಂತ.
ಹ್ಞೂ ಹ್ಞೂ ಈ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ತಾವು ಸಂಸ್ಥೆ ಕಡೆಯಿಂದ ಎಲ್ಲ ರೀತಿಯ ಸೌಲಭ್ಯಗಳನ್ನ ಪಡ್ಕೊಂಡು ಸಿರಿಧಾನ್ಯಗಳನ್ನ ಬೆಳೀತಾ ಇದ್ದೀರಾ, ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ.
ಹ್ಞೂ
ಇದು ತಮಗೆ ಎಷ್ಟು ಎಲ್ಲ ಅನುಕೂಲ ಆಗಿದೆ ಒಬ್ಬ ಗಿರಿಜನರಾಗಿ. ಇದೇ ರೀತಿ ತಾಲೂಕಿನ ಗಿರಿಜನರು ಸಂಸ್ಥೆ ಈ ಸೌಲಭ್ಯಗಳನ್ನ ಸದುಪಯೋಗ ಪಡ್ಕೊಂಡ್ರೆ ಅವ್ರ ಜೀವನ ಹಾಗೆ ನಾವು ಕೃಷಿ ಜೀವನ ಎಷ್ಟು ಬದಲಾಗುತ್ತೆ?
ಎಲ್ಲ ಎಲ್ಲ ಅದೇ ಸರ್, ಎಲ್ಲ ಮುಂದುವರಿಬೋದು.
ಹ್ಞೂ
ಮತ್ತು ಎಲ್ಲರಿಗೂ ಅನುಕೂಲ ಅಲ್ಲ ಸರ್ ಮ ಮುಂದೆ.
ಹ್ಞೂ
ಇವಾಗೆಲ್ಲ ನೋಡ್ಕೊಂಬಂದಿವಲ್ಲ, ಆ ಥರ ಮಾಡಿದ್ರೆ ಮುಂದೆ ಮಕ್ಕಳಿಗೆಲ್ಲ ಅನುಕೂಲ ಆಯ್ತದೆ.
ಹಾಂ ಅದೇ ಈಗ ನೀವೆಲ್ಲ ಪಡ್ಕೊಂಡು ಸೌಲಭ್ಯ ಪಡ್ಕೊಂಡು ಮಾಡ್ತಾ ಇದ್ರ ಅದೇ ಥರ ಪಡ್ ಹೌದು.
ಅದೇ ಅದೇ ಪಕ್ಕದವ್ರಿಗೂ ಹೇಳ್ಬೇಕು ನಾವು ಇದು ಮಾಡಿ ಅಂತ. ನಾವು ಈಗ ನಾಲ್ಕೈದು ಜನಕ್ಕೆಲ್ಲ ಹೇಳೀನಿ, ಒಂದು ಬಂದು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಅಂತ ಹೇಳಿ.
ಹ್ಞೂ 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 ತರಬೇತಿಗಳಿಗೆ ತಪ್ಪದೆ ಹೋಗಿ ಭಾಗವಹಿಸ್ಬೇಕು.
ತಪ್ಪದೇ ಭಾಗವಹಿಸ್ಬೇಕಂತ
ಈಗ ಕೆಲವರು ಜಮೀನಿದ್ರೂ ಅವರು ವ್ಯವಸಾಯ ಮಾಡೋಕೆ ರೆಡಿ ಇರಲ್ಲ, ಅಲ್ಲಿ ಇಲ್ಲಿ ಹೊರಗಡೆ ಹೋಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಆದರೆ ಸ್ವಂತ ಜಮೀನನ್ನು ಇನ್ನೊಬ್ರಿಗೆ ಗುತ್ತಿಗೆ ಕೊಟ್ಟು ಅಥವಾ ಕೇರಳದವ್ರಿಗೋ ಬೇರೆಯವ್ರಿಗೋ ರಾಜ್ಯದವ್ರಿಗೆ ಕೊಟ್ಟು ಅವರು ತಮ್ಮ ಜಮೀನನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಅಂಥ ರೈತರುಗಳಿಗಾಗಿರ್ಬೋದು ಅಥವಾ ಮುಖ್ಯವಾಗಿ ಆದಿವಾಸಿ ರೈತರುಗಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂಥವ್ರಿಗೆಲ್ಲ ಇದು ಈ ಥರ ಮ ಟ್ರೈನಿಂಗ್ ತಗೊಂಡ್ರೆ ಇದು ಮಾಡಿದ್ರೆ ಒಳ್ಳೇದಲ್ಲ ಸರ್.
ಹ್ಞೂ
ನಾವು ಮೊದಲೇ ಶುಂಠಿ ಒಂದು ಸಾರಿ ಕೊಟ್ಟಿದ್ದು, ಅದು ನೋಡ್ಕೊಂಡೆ ಅವ್ರು ಅವ್ರು ಬೆಳೆದ್ರಲ್ಲ, ಅದು ನೋಡ್ಕೊಂಡೆ ನಾವು ಇವಾಗ ಅದು ಬೆಳೀತಾ ಇರೋದು ಶುಂಠಿನ.
ಹ್ಞೂ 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 ಹೌದು.
ಮೊದಲೆಲ್ಲ ರಾಗಿ ಹತ್ತಿ ಬೆಳೀತಿದ್ವು, ಇವಾಗ ಅವರು ಒಂದು ಸಾರಿ ತೋರಿಸ್ಕೊಟ್ರಲ್ಲ ಸರ್, ಅದೇ ಥರ ನಾವು ಕಳೆದ ವರ್ಷ ಶುಂಠಿ ಹಾಕಿದ್ದು.
ಹ್ಞೂ ಅದೇ.
ಇವಾಗ ಅದರಲ್ಲಿ ಏನು ಲಾಸ್ ಆಯಿತು, ಪೂರಾ ಲಾಸ್ ಆಯಿತು ಅಂತ ಬಿಡಲಿಲ್ವಲ್ಲ, ಪುನಃ ಇವಾಗ ಅದನ್ನೇ ಪ್ರಯತ್ನ ಮಾಡ್ತೀವಿ.
ಹ್ಞೂ ಅದೇ ಅವ್ರು ಅಲ್ಲಿಂದ ಬಂದು ನಿಮ್ಮ ಜಾಗದಲ್ಲಿ ನಿಮಗಿಂತ ಹೆಚ್ಚಾಗಿ ಬೆಳೆ ಬೆಳೆದಿದ್ದಾರೆ ಅಂದರೆ ಆ ಜಾಗದಲ್ಲಿ ನಿಮಗೆ ಯಾಕೆ ಬೆಳೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ?
ಹಾಂ, ಅದೇ ನ ಖಂಡಿತ ಸರ್.
ಖಂಡಿತ ಸಾಧ್ಯ.
ಅದೇ ಅದಕ್ಕೆ ಈ ವರ್ಷ ಹೋದ ಸರಿ ಒಂದು ಎಕರೆ ಹಾಕಿದ್ದು, ಈ ಸರಿ ಎರಡು ಎರಡು ಎಕರೆ ಮೂರು ಎಕರೆ ಶುಂಠಿ ಹಾಕೋಕೆ ಮಾಡೀವಿ ಸರ್.
ಧನ್ಯವಾದಗಳು ಸುರೇಂದ್ರ ಅವರೇ, ತಮ್ಮ ಕೃಷಿ ಚಟುವಟಿಕೆ ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಆಯ್ತು, ಆಯ್ತು, ನಮಸ್ತೆ ಸರ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ.
ದೇವಮಣಿಯವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಬಹಳ ಸಂತೋಷ, ತಾವೊಬ್ಬ ರೈತ ಮಹಿಳೆಯಾಗಿ ಈ ಕೃಷಿನಲ್ಲಿ ತೊಡಗಿಸ್ಕೊಳ್ತಾ ಬರ್ತಿರುವಂಥದ್ದು, ಈ ಕೃಷಿನಲ್ಲಿ ತಮ್ಮನ್ನ ಜೀವನವನ್ನು ನಡೆಸ್ತಿರುವಂಥದ್ದು, ಒಬ್ಬ ಮಹಿಳೆಯಾಗಿ ಇಷ್ಟೆಲ್ಲ ತಾವು ಕೆಲಸವನ್ನ ಮಾಡ್ತಿರೋದು ಒಂದು ಹೆಮ್ಮೆಯ ವಿಚಾರ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತಾ, ತಾವು ಎಷ್ಟು ವರ್ಷಗಳಿಂದ ಈ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಾ? ಆರಂಭದಲ್ಲೆಲ್ಲ ಯಾವ ರೀತಿ ಎಲ್ಲ ಬೆಳೆಗಳನ್ನ ಬೆಳೀತಾ ಇದ್ರಿ?
ಬೆಳೆಗಳು ಅಂದ್ರೆ ಅವಾಗ್ಲೇನು ಏನು ಗೊತ್ತಾಯ್ತಿದ್ದಿಲ್ಲ, ಮಳೆಗೆ ಹಾಕ್ಬಿಡ್ತಿದ್ವು.
ಹಾ
ಮಳೆಗೆ ಹಾಕಿ ರಾಗಿ ಹತ್ತಿ ಒಂದೇ ಫಸಲು ತೆಗಿತಿದ್ವು.
ಹ್ಮ್ ಹ್ಮ್
ಇವಾಗ ಅಂತಂದ್ರೆ ನೀರಾವರಿ ಬಂದೊಟ್ಟಿಂದ ಎರಡು ಮೂರು ಯಾವಾಗಲೂ ಜಮೀನಲ್ಲಿ ಯಾವ ವ್ಯವಸಾಯ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇವಾಗ ಸಂಸ್ಥೆಯವ್ರ ಜೊತೆ ಸೇರಿ ನಮ್ಗೆ ಒಂದು ಸ್ವಲ್ಪ ಎಲ್ಪ್ ಆಯಿತು. ಅವರೆಲ್ಲನೂ ಬಂದು ಮಾಹಿತಿ ಕೊಡ್ತಾವ್ರ, ಎಲ್ಲನೂ ಮಾಡಿ ನೀವು ಮನೇಲಿ ಕುತ್ಕೋಬೇಡಿ ಅನ್ಕೊಂಡು ಹೇಳ್ಕೊಡ್ತಾವ್ರ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾವು ರಾ ಫಸ್ಟು ರಾಗಿ ಒಂದೇ ಬೆಳೆ ರಾಗಿ ಹತ್ತಿ ಹಾಕ್ಬಿಟ್ಟು ಏನು ಮನೇಲೇ ಕೂತಿದ್ನು, ಆರು ತಿಂಗಳು ಮನೇಲೇ ಕೂತ್ಕೊತಿದ್ನು.
ಹ್ಮ್ ಹ್ಮ್ ಹ್ಮ್
ಇವಾಗ ನೀರಾವರಿ ಹತ್ತೊಟ್ಟಿಂದ ಹ್ಞೂ ತರಕಾರಿ ಬೆಳಿತೀವಿ, ಕೋರ್ಲೆಗಳು ಬೆಳಿತೀವಿ, ಸಿರಿಧಾನ್ಯಗಳೆಲ್ಲನೂ ಬೆಳಿತೀವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಚೆನ್ನಾಗಿ ಮಾಡ್ಕೊ ಹೋಯ್ತಾಯಿದ್ದೀವಿ.
ಹ್ಮ್ ಹ್ಮ್ ಎಷ್ಟು ಎಕರೆ ಜಮೀನನ್ನು ತಾವು ಹೊಂದಿದ್ದೀರಾ?
ನಾವು ಅಂದರೆ ಸ್ವಂತ ಜಮೀನು ಒಂದು ಎಕರೆ ಅದ, ಗುತ್ಗ ಬೋಗ್ಯ ಆ ರೀತಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹಾ. ಹ್ಮ್ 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 ಈಗ ತಾವು ಇರುವಂಥ ಜಮೀನು ಪ್ರದೇಶದಲ್ಲಿ ಯಾವ್ಯಾವ ರೀತಿ ವಿಭಾಗ ಮಾಡ್ಕೊಂಡು ಅದರಲ್ಲಿ ಅಲ್ಪಾವಧಿ ಬೆಳೆಗಳು, ದೀರ್ಘಾವಧಿ ಬೆಳೆಗಳು ಅಂತ ಯಾವ ರೀತಿ ಬೆಳೆಗಳನ್ನ ಬೆಳೀತಾ ಇದ್ದೀರಾ?
ಇವಾಗ ನೀರಾವರಿಲಿ ಮಾಮೂಲಿ ಕೋರ್ಲೆಗಳು, ತರಕಾರಿ ಅವನ್ನೆಲ್ಲ ಬೆಳಿತೇವೆ.
ಹ್ಮ್ ಹ್ಮ್
ಈ ಮಳೆಗೆ ಮಾಮೂಲಿ ಹತ್ತಿ, ರಾಗಿ, ಜೋಳ ಅವನ್ನೆಲ್ಲ ಹಾಕ್ತೇವೆ.
ಹ್ಮ್ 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 ಅಂದ್ರೆ ಮಳೆಯಾಶ್ರಿತವಾಗಿ ಬೆಳೆಯುವಂಥ ಬೆಳೆಗಳನ್ನ ಮಳೆಗಾಲದಲ್ಲಿ ಬೆಳ್ಕೊತೀರಾ, ಇನ್ನು ನೀರಾವರಿ ವ್ಯವಸ್ಥೆನಲ್ಲಿ ತರಕಾರಿ ಬೆಳೆಗಳು, ಸಿರಿಧಾನ್ಯಗಳ ಬೆಳೆಗಳು ಬೆಳೀತಾ ಇದ್ದೀರಾ.
ಮಳೆಗಳಲ್ಲಿ ನೀರಾವರಿಯಲ್ಲಿ ತರಕಾರಿ ನಾವು ಬೆಳಿತೇವೆ.
ಹ್ಮ್ ಹ್ಮ್ ಹ್ಮ್. ನೀರಾವರಿ ವ್ಯವಸ್ಥೆ ಮಾಡ್ಕೊಂಡು ಎಷ್ಟು ವರ್ಷಗಳಾಯ್ತು?
ನಾವು ಸ್ವಂತ ಮಾಡಿಲ್ಲ,
ಸ್ವಂತ ಮಾಡಿಲ್ಲ.
ಹಾ.
ಸ್ವಂತ ಅಂದರೆ ಈಗ ನೆನ್ನ ಮಾಡೀವಿ ಸ್ವಂತ.
ಬೇರೆ ಬೋಗಿ ಹಂಗೆಲ್ಲ ಮಾಡ್ಕೊ ಮಾಡ್ತೀನೋ. ಇವಾಗ ಸ್ವಂತ ಮಾಡ್ತಾವಿ. ಈಗ ಮುಂದೆ ಈಗ ಇನ್ನೂ ಚೆನ್ನಾಗಿ ಬೆಳಿಬೇಕು ಅಂತ ಖುಷಿ ನಮ್ಗೆ, ಬೆಳಿಬೇಕು ಅಂತ.
ಹ್ಮ್ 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 ಈಗ ನೀರಾವರಿ ವ್ಯವಸ್ಥೆ ಮಾಡೋಕ್ಕೂ ಮುಂಚೆ ಹೆಚ್ಚಿನದಾಗಿ ಮಳೆಯಾಶ್ರಿತವಾಗಿ ಜೀವನವನ್ನ ಮ- ಬೆಳೆಗಳನ್ನ ಬೆಳೀತಾ ಇದ್ರು.
ಮಳೆಗೆ ಮಳೆಗೆ ಆರಂಭ ಮಾಡ್ತಿದ್ದು, ಒಂದೇ ಬೆಳೆ ಬೆಳೀತಿದ್ದು, ರಾಗಿ ಹತ್ತಿ ಬೆಳೆದ್ಬಿಟ್ಟು ಮನೇಲೇ ಇರ್ತಿದ್ವು, ಎಲ್ಲಿಗೂ ಹೋಯ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ.
ಇವಾಗ ನೀರಾವರಿ ಐತ್ಲೆ ಚೆನ್ನಾಗಿ ಮಾಡ್ತೇವೆ.
ಹ್ಮ್ ಹ್ಮ್ ವರ್ಷಕ್ಕೊಂದೇ ಬೆಳೆ ಬೆಳೀತಾ ಇದ್ದಿದ್ದು ಮೊದಲೆಲ್ಲ.
ಹ್ಞೂ, ವರ್ಷಕ್ಕೊಂದೇ ಬೆಳೆ.
ಅವಾಗ ಇವಾಗ ಮೂರು ಬೆಳೆ ಬೆಳಿಬೋದು ನಾವು, ಮೂರು ಮೂರು ತಿಂಗಳು ಒಂದೊಂದು ಬೆಳೆಸು.
ಹ್ಮ್ ಹ್ಮ್ ಈಗ ತಾವು ಆರಂಭದಲ್ಲಿ ಈಗ ಒಂದು ಆರಂಭದಿಂದ ಹಿಡಿದು ಹತ್ತಿ, ಜೋಳ ಮತ್ತೆ ತರಕಾರಿ ಬೆಳೆಗಳು ಈ ತರ ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಬಂದ್ರಿ.
ಹ್ಞೂ
ಆ ಬೆಳೆಗಳ ಆ, ಬಿತ್ತನೆಯಿಂದ ಅದು ಆ, ಫಸಲು ಕೈಗೆ ಸಿಗೋ ತನಕ ಅದರ ನಿರ್ವಹಣೆ ಆಗಿರ್ಬೋದು, ಖರ್ಚು ವೆಚ್ಚ ಆಗಿರ್ಬೋದು ಹೇಗಿರ್ತಾ ಇದೆ? ತಾವೊಬ್ಬ ಮಹಿಳೆಯಾಗಿ ಇದನ್ನ ಯಾವ ರೀತಿ ಎಲ್ಲ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಜಮೀನು ಕೆಲಸ ಟೈಮ್ಗೆ ಜಮೀನು ಕೆಲಸ ಮಾಡ್ಕೊತೀವಿ, ಇಲ್ಲ ಅವಾಗ ಬೇರೆ ಕೂಲಿ ಕೆಲಸ ಮಾಡ್ತೀವಲ್ಲ, ಅವಾಗ ಸಂಘ ಪಂಗ ತಗೊಂಡು ಮೇಂಟೈನ್ ಮಾಡ್ಕೊಂಡು ಹೋಯ್ತೀವಿ.
ಹ್ಮ್ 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 ತೀರಾ ಹ್ಮ್
ನಾವೇ ನಿಂತ್ಕೊಂಡು ಮಾಡ್ತೀವಿ. ನಾವೇ ಕೂಲಿ ಆಳು ಅಂದರೆ ಜಾಸ್ತಿ ಕೂಲಿ ಆಳು ಬಳಸಲ್ಲ, ನಾವೇ ಬೆಳಿಗ್ಗೆನೇ ಹೋಗಿ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಏನೇ ಹೆವಿ ಆದಾಗ ಬೇಕಾದ್ರೆ ಕೂಲಿ ಆಳು ಕರ್ಕೊತೀವಿ, ಇನ್ನೆಲ್ಲ ಗಂಡ ಹೆಂಡ್ತಿರ್ ನಿಂತೆ ಕೆಲಸ ಮಾಡ್ತೀವಿ.
ಹ್ಮ್ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಹ್ಮ್ ಹ್ಮ್ ಈಗ ತಾವು ವಿವಿಧ ರೀತಿಯ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀರಲ್ಲ, ಇದರಲ್ಲಿ ಯಾವ ಕೃಷಿ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀರಾ?
ಹ್ಞೂ, ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ರಾಸಾಯನಿಕನ ಅಥವಾ ಸಾವಯವನ?
ಇವಾಗ ಬಳಸ್ಬೇಕು ಅದನ್ನು, ಆವಾಗಲೆಲ್ಲ ಅಂಗಡಿಯಿಂದ ತಂದು ಬಳಸ್ತೀನಿ.
ಹ್ಮ್
ಪ್ರತಿಯೊಂದು ಔಷಧಿ ಗೊಬ್ಬರ ಎಲ್ಲ ಇಂದು ಅಂಗಡಿಯಿಂದ ತಂತೀನಿ ಮೊದಲೆಲ್ಲ.
ಹಾ. ಮೊದಲೆಲ್ಲ. ಈಗ?
ಇವಾಗ ಮಾಡೀವಿ, ಮುಂದೆ ಇವಾಗ ಮಾಡ್ತೀವಿ ಅಲ್ಲ, ಆ ಜಮೀನಿಗೆ ಹಾಕತ್ತೀವಿ.
ಹ್ಮ್ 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 ಅದು ಇಳುವರಿ ಹೇಗಿರ್ತಿತ್ತು? ರಾಸಾಯನಿಕ ಬಳಸಿದಾಗ ಭೂಮಿಯ ಫಲವತ್ತತೆ ಚೆನ್ನಾಗಿರ್ತಿತ್ತಾ?
ಏನು ಮಾಮೂಲಿ ಮಾಮೂಲಿ ಐತಿತ್ತು.
ಹಾ.
ನಮ್ಮ ಈಗ ಗೊಬ್ಬರ ಹಾಕ್ತೀವಲ್ಲ ಅದು ಚೆನ್ನಾಗಿ ಬರ್ತದೆ.
ಹಾ.
ಈ ಮಾಮೂಲಿ ಅಂಗಡಿಯಿಂದ ತಂದು ಹಾಕ್ತೀವಲ್ಲ ಅದು ಅಷ್ಟರಲ್ಲೇ
ಹ್ಮ್ ಬಾ ಅಂದ್ರೆ ಇಳುವರಿ ಕಡಿಮೆ ಇರ್ತಿತ್ತು ಅಷ್ಟೇ.
ಇಳುವರಿ ಕಡಿಮೆ.
ಹ್ಮ್ ಹ್ಮ್ ಹ್ಮ್. ಈಗ ಸಾವಯವ ಕೃಷಿಯ ಮಹತ್ವದ ಬಗ್ಗೆ, ಈ ಸಾವಯವ ಎರೆಹುಳು ಗೊಬ್ಬರವನ್ನ ಯಾವ ರೀತಿ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಬಳಸಬೇಕು, ಅದನ್ನ ಮಾಡಿದ್ರೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅಂತ ತಾವು ಎಲ್ಲಿ ಯಾವ ರೀತಿ ತರಬೇತಿ ಪಡ್ಕೊಂಡ್ರಿ?
ಅದನ್ನು ಹ್ಞೂ ನಾವು ಟೈರಿಂಗ್ ಅಂತ ಕರ್ಕೋಗಿದ್ರು, ಸತೀಶ್ ಸರ್ ಅವರೇ ಕರ್ಕೋಗಿದ್ರು.
ಹಾ. ಹ್ಮ್
ಕರ್ಕೋಗಿ ಅಲ್ಲಿ ಎಲ್ಲ ಮಾಹಿತಿನೂ ಕೊಟ್ಟರು, ಮನೆಗಳಿಗೂ ಬಂದು ಹೇಳ್ಕೊಟ್ರು ಇದೇ ರೀತಿ ಮಾಡಿ ಅಂತ.
ಹ್ಮ್
ಹಂಗೆಲ್ಲ ಬಂದು ವಾರ ವಾರ ಬಂದು ಹೇಳ್ಕೊಡ್ತಿದ್ರು ನಮ್ಗೆ.
ಹ್ಮ್
ಹೇಳ್ಕೊಟ್ಟು ಹೇಳ್ದಾಗ ನಾವು ಮಾಡ್ದೋ, ಮಾಡ್ಕೊಂಡು ಹೋಯ್ತೇವಿ.
ಹ್ಮ್ ಹ್ಮ್ ಎಲ್ಲೆಲ್ಲೆಲ್ಲ ಹೋಗಿ ತರಬೇತಿ ಪಡ್ಕೊಂಡ್ರೆ ಯಾವ್ಯಾವ ವಿಚಾರದಲ್ಲಿ ನಿಮಗೆ ತರಬೇತಿ ಸಿಕ್ತು?
ನಮ್ಗೆ ಎರೆಹುಳ ಗೊಬ್ಬರದಿಂದ ತರಬೇತಿ ಸಿಕ್ತು, ಸಿರಿಧಾನ್ಯದಿಂದ ತರಬೇತಿ ಸಿಕ್ತು ನಮ್ಗೆ.
ಹಾಂ ಹ್ಮ್
ಅವೆಲ್ಲ ಮಾಡ್ಕೊ ಹೋಯ್ತಾಯಿವಿ.
ಹ್ಮ್ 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 ಈಗ ತಾವು ಈ ತರಬೇತಿ ಪಡ್ಕೊಳ್ಳೋಕ್ಕೂ ಮುಂಚೆ ಇದ್ದಂಥ ಕೃಷಿ ಚಟುವಟಿಕೆಗಳಿಗೂ ತರಬೇತಿ ಪಡ್ಕೊಂಡ ನಂತರ ಎಷ್ಟೆಲ್ಲ ಬದಲಾವಣೆಗಳಾಯ್ತು, ಹಿಂದೆ ಮಾಡ್ತಿದ್ದಂಥ ಕೆಲವು ತಪ್ಪುಗಳ ಅರಿವಾಯ್ತಾ?
ಹ್ಞೂ ಹ್ಞೂ ನಮ್ಗೆ ಇವಾಗ ಹೋಗಿ ಎಲ್ಲ ತಿಳುವಳ್ಕೆ ತಿಳ್ಕೊ ಬಂದ್ವಲ್ಲ, ಅವಾಗಿಂದ ಪರವಾಗಿಲ್ಲ, ಮಾಡ್ಕೊಂಡು ಹೋಯ್ತೇವಿ.
ಹ್ಮ್ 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 ಆ ಗೊಬ್ಬರ.
ಮುಂಚೆಗೆ ಅಂದ್ರೆ ಮುಂಚೆಗೆ ಏನು ಗೊತ್ತಿತ್ತಿಲ್ಲ, ಹೋಗೋದು ರಾಗಿ ಚೆಲ್ಬಿಡೋದು ಬಂದ್ಬಿಡೋದು, ಕಳೆ ತೆಗಿಯಕ್ಕೆ ಹೋಗೋದು ಹಂಗೆ ಮಾಡ್ತಿದ್ದೆ.
ಹಾಂ
ಇವಾಗ ಎಲ್ಲನೂ ಮಾಹಿತಿ ಕೊಟ್ರಲ್ಲ, ಇದೇ ರೀತಿ ಮಾಡಬೇಕು, ಕಳೆ ಟೈಮ್ ಕಳೆ ಔಷಧಿ ಟೈಮ್ಗೆ ಔಷಧಿ ಹೊಡಿಬೇಕು, ಹಂಗೆಲ್ಲ ಹೇಳ್ಕೊಟ್ರಲ್ಲ, ಅದರಿಂದ ಇವಾಗ ಪರವಾಗಿಲ್ಲ.
ಹ್ಮ್ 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 ಈಗ ಮೊದಲೆಲ್ಲ ಈ ರಾಗಿ ಆಗಿರ್ಬೋದು, ಜೋಳ, ಬೇರೆ ಬೇರೆ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಿ, ಮಿಶ್ರ ಬೆಳೆಗಳನ್ನ.
ಹ್ಞೂ
ಆ ಬೆಳೆದಂಥ ಬೆಳೆಗಳನ್ನ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಂಡು ಎಲ್ಲಿ ಮಾರಾಟ ಮಾಡ್ತಾ ಇದ್ರಿ?
ನಾವು ಸರ್ಗೂರ್ಗೆ ತಕೋಗರು ಹೋಯ್ತಿದ್ರು, ಇಲ್ಲಾಂದರೆ ಇಲ್ಲೇ ಕೊಡ್ತಿದ್ರು.
ಹಾ ಹ್ಮ್
ಇಲ್ಲೇ ತಗೊಳ ಅಂತವ್ರು ಕೊಟ್ಬಿಡ್ತಿದ್ರು ಕಡಿಮೆ ರೇಟಲ್ಲಿ.
ಹ್ಮ್
ಆದರೆ ಸರ್ಗೂರ್ಗೆ ಇನ್ನು ಯಾರೂ ತಗೋಗಿ ಮಾಡಿಲ್ಲ, ಆದ್ರೆ ಮನೆಗೆ ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ಒಂದು ಸ್ವಲ್ಪ ಏನಾರ ಕೊಟ್ಬಿಡ್ತಿದ್ರು ತಗೋಗಿ.
ಹ್ಮ್ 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 ಈಗ ತಾವು ನಮ್ಮ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ತರಬೇತಿಗಳನ್ನ, ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಕೃಷಿಯನ್ನ ಮಾಡ್ತಾ ಇದ್ದೀರಾ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಸಿರಿಧಾನ್ಯಗಳ ಬಿತ್ತನೆಯನ್ನು ಪಡ್ಕೊಂಡು ಆ, ತಾವು ಜಮೀನಲ್ಲಿ ಸಿರಿಧಾನ್ಯಗಳನ್ನ ಬಿತ್ತನೆ ಮಾಡಿದ್ದೀರಾ, ಎರೆಹುಳ ಗೊಬ್ಬರ ಘಟಕವನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಇದನ್ನೆಲ್ಲ ಪಡ್ಕೊಂಡಿರೋಂಥದ್ದು ಎಷ್ಟು ಅನುಕೂಲ ಆಗಿದೆ, ಇದರ ಅನುಭವವನ್ನು ಹಂಚ್ಕೊಳ್ಳಿ.
ತುಂಬ ತುಂಬ ಅನುಕೂಲ ಆಗದೆ ಈಗ ನಮ್ಗೆ.
ಹಾಂ
ಎಲ್ಲ ಮಾಹಿತಿ ಬಂದು ಕೊಡ್ತಾವ್ರಲ್ಲ, ವಾರ ವಾರ ಹದಿನೈದು ದಿನಕ್ಕೊಂದು ಸರಿ ಬಂದು ಬಂದು ನೀವು ಏನು ಮಾಡ್ತಾಯಿದ್ದಾರೆ ಅಂತ ಎಲ್ಲ ಮಾಹಿತಿ ಕೊಡ್ತಾವ್ರೆ.
ಹ್ಮ್ ಹ್ಮ್
ಪರವಾಗಿಲ್ಲ, ಈಗ ಪರವಾಗಿಲ್ಲ, ಎಲ್ಲ ತಿಳ್ಕೊಂಡಿವಿ.
ಹ್ಮ್ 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 ಈಗ ಸಾವಯವ ಮಾಡೋದ್ರಿಂದ ಬೇಗ ಅದು ಫಲ ಕೊಡಲ್ಲ ಮತ್ತೆ ಇಳುವರಿ ಚೆನ್ನಾಗಿ ಬರಲ್ಲ ಅನ್ನೋದೊಂದು ಮನಸ್ಥಿತಿ ಇದೆ.
ಹ್ಞೂ ಹ್ಞೂ
ರಾಸಾಯನಿಕ ಬಳಸಿದ್ರೆ ಬೇಗ ಅದು ಫಲ ಕೊಡುತ್ತೆ, ಹೆಚ್ಚಾಗಿ ಲಾಭ ಪಡ್ಬೋದು ಮಾಡ್ಬೋದು ಅನ್ನೋದೊಂದು ಮನಸ್ಥಿತಿ ಇದೆ.
ಹ್ಞೂ
ತಮ್ಮ ಅನುಭವದ ಪ್ರಕಾರ ಈ ಸಾವಯವ ಕೃಷಿ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವಾಗ ಗೊತ್ತಿಲ್ವಲ್ಲ, ಇವಾಗ ಮಾಡ್ತೇವಲ್ಲ, ಅದೆಲ್ಲ ಹಾಕಿ ಮಾಡ್ತೀವಲ್ಲ, ಗೊತ್ತಾಯ್ತದ.
ಹ್ಮ್
ಇನ್ನೂ ಹಾಕಿಲ್ಲ ನಾವು ಜಮೀನಿಗೆ, ಇನ್ನೂ ತಗೊಂಡು ಹಾಕಲಿ ಇವಾಗ ತಾನೆ.
ಅಲ್ಲ, ತರಬೇತಿ ಪಡ್ಕೊಂಡಂತ ಸಂದರ್ಭದಲ್ಲಿ ಅಲ್ಲೊಂದು ಅನುಭವ ಆಯ್ತಲ್ಲ?
ಹ್ಞೂ ಹ್ಞೂ ಎಲ್ಲ ಅನ್ಭೋಗ ಆಗದ.
ಹ್ಮ್
ಈಗ ನಮ್ಮ ಮನೇಲೇ ಮಾಡಿ ನಾವೇ ತಗೊಂಡು ಹಾಕ್ತೀವಿ.
ಹ್ಮ್
ಹೊರ್ಗಡೆಯಿಂದ ತಂದು ಹಾಕೋದ್ಕಿಂತ ಮನೇಲೇ ಮಾಡ್ಕೊಂಡು ತಗೊಂಡು ಹಾಕ್ತೀವಿ.
ಹ್ಮ್ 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 ಈಗ ಸಿರಿಧಾನ್ಯಗಳಲ್ಲಿ ಯಾವ್ಯಾವ ಸಿರಿಧಾನ್ಯಗಳನ್ನ ಬೆಳೆದಿದ್ದೀರಾ, ಅದರ ನಿರ್ವಹಣೆ ಆಗಿರ್ಬೋದು, ಖರ್ಚು ವೆಚ್ಚ ಹೇಗಿದೆ, ಜಾಸ್ತಿ ಇದೆ ಕಡಿಮೆ ಇದೆಯಾ?
ಕಡಿಮೆ ಇದೆ, ಖರ್ಚೇನೂ ಇಲ್ಲ.
ಹ್ಮ್ ಹ್ಮ್
ಖರ್ಚು ಏನಂತಂದ್ರೆ ಟ್ಯಾಕ್ಟ್ರ್ ಹೊಡಿಸಿದ್ನು, ಒಂದು ಸರಿ ಏರ್ ಕಟ್ಕೊಂಡು ಹುಳ ಮಾಡಿದ್ವಲ್ಲ ಅಷ್ಟೇ, ಇನ್ನೇನು ಖರ್ಚಿಲ್ಲ ಅದಕ್ಕೆ.
ಹ್ಮ್ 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 ಯಾಕೆಂದ್ರೆ ಸಿರಿಧಾನ್ಯಗಳಿಗೆ ಬಹಳಷ್ಟು ಬೇಡಿಕೆ ಇದೆ, ಮತ್ತೆ ನಮ್ಮ ಈ ಭಾಗದಲ್ಲಿ ಸಿರಿಧಾನ್ಯಗಳು ಬೆಳೀತಿರೋದು ಕಡಿಮೆ.
ಖರ್ಚೇನು. ಹ್ಞೂ ಹ್ಞೂ
ಅದರಲ್ಲಿ ನೀವು ಕೆಲವು ಮಂದಿಗಳು ಮಾತ್ರ ಈ ಸಿರಿಧಾನ್ಯಗಳನ್ನ ಸಂಸ್ಥೆ ಸಹಯೋಗದಿಂದ ಬೆಳೀತಾ ಇದ್ದೀರಾ.
ಹ್ಞೂ ಹ್ಞೂ
ಇದರ ಅನುಭವ ಮತ್ತು ಇದರ ನಿರೀಕ್ಷೆ ಹೇಗಿದೆ?
ಚೆನ್ನಾಗಿದೆ, ಪರವಾಗಿಲ್ಲ, ಏನು ಖರ್ಚೇನಿಲ್ಲ.
ಹ್ಮ್
ಈ ಸರಿ ಹಾಕಿರೋದು. ಇನ್ನೇನಾರ ಆ ಥರ ಆದ್ರೆ ಮಾಮೂಲಿ ಅದನ್ನೇ ಬೆಳಿತೀವಿ, ಪ್ರತಿ ವರ್ಷ ಅದನ್ನೇ ಬೆಳಿತೀವಿ.
ಪ್ರತಿ ವರ್ಷ. ಹ್ಮ್ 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 ಈ ರೀತಿ ಎಲ್ಲ ಸಂಸ್ಥೆಗಳಿಂದ ಸೇವಾ ಸೌಲಭ್ಯಗಳು, ತರಬೇತಿಗಳನ್ನ ಪಡ್ಕೊಂಡು ಈ ಕೃಷಿನಲ್ಲಿ ಅಳವಡಿಸ್ಕೊಂಡಿರೋದು ಆ, ತಮ್ಮ ಕೃಷಿ ಜೀವನಕ್ಕೆ ಎಷ್ಟೆಲ್ಲ ಅನುಕೂಲ ಆಗಿದೆ, ಹಾಗೇನೆ ಇತರರು ಇದನ್ನ ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕಾಗಿದೆ?
ಹ್ಞೂ
ಹ್ಮ್
ಈ ವರ್ಷದಿಂದ ನಮಗೆಲ್ಲ ಮಾಹಿತಿ ತಿಳ್ಕೊಂಡಿವಿ ಅಲ್ಲ, ಏನು ಗೊತ್ತಾಯ್ತದ ಹೇಳ್ತೀವಿ.
ಹ್ಮ್ ಹ್ಮ್
ಹಿಂಗೆ ಹಿಂಗೆ ಮಾಡಿ, ನಾವು ಹಂಗೆ ಮಾಡಿ ಎಲ್ಲ ಉಳಿತಾಯ ಆಯಿತು.
ಹ್ಮ್
ಬೇರೆಯವ್ರಿಗೆ ನಮ್ಮಿಂದ ಎಲ್ಪ್ ಆಗಬೇಕು, ಆ ರೀತಿ ಹೇಳಿ ಮಾಡಿಸ್ತೀವಿ.
ಹ್ಮ್
ಅಕ್ಕಪಕ್ಕ ಜಮೀನವ್ರಿಗೆ ಹಾಕಿ ಸಿರಿಧಾನ್ಯ ಹಾಕಿದ್ರೆ ಏನೂ ಖರ್ಚಿರಲ್ಲ, ಹಾಕ್ಬಿಟ್ಟು ಬ ಎಲ್ಲ ಕಡೆನೂ ಕೆಲಸ ಮಾಡ್ಬೋದು, ಮಾಡಿ ಅಂತ ಹೇಳ್ತೀವಿ.
ಹ್ಮ್ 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 ಬಹಳ ಸಂತೋಷ ದೇವಮಣಿಯವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ ಕೃಷಿ ಜೀವನದ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳಾಗಿರ್ಬೋದು, ತಾವು ಇದುವರೆಗೂ ಬೆಳೀತಾ ಬರ್ತಿರುವಂಥ ಮಿಶ್ರ ಬೆಳೆಗಳ ಅನುಭವ ಆಗಿರ್ಬೋದು, ಅವುಗಳ ಮಾರುಕಟ್ಟೆ ವ್ಯವಸ್ಥೆ ಆಗಿರ್ಬೋದು, ಪ್ರಸ್ತುತ ಸಿರಿಧಾನ್ಯಗಳನ್ನ ಬೆಳೀತಿರೋ ಅನುಭವ ಆಗಿರ್ಬೋದು, ಈ ಸಿರಿಧಾನ್ಯಗಳನ್ನು ಸಾವಯವ ಕೃಷಿ ಪದ್ಧತಿನಲ್ಲಿ ಯಾವ ರೀತಿ ಎಲ್ಲ ಬೆಳೀತಾ ಇದ್ದಾರೆ, ಸಂಸ್ಥೆ ಕಡೆಯಿಂದ ಏನೆಲ್ಲ ಸಹಯೋಗವನ್ನು ಪಡ್ಕೊಂಡು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಕುರಿತು ಬಹಳಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಹ್ಞೂ
ನಮಸ್ಕಾರ.
ನಮಸ್ಕಾರ.
ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.